ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪುತ್ರಿ Aishwarya Hegde ಈ Mahashivaratri ಯಂದು ಕೊಯಂಬತ್ತೂರಿನ ಈಶಾ ಫೌಂಡೇಶನ್ನ ಜಾಗರಣಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ವೇಳೆ ಐಶ್ವರ್ಯ ಅವರು ಟಾಲಿವುಡ್ ನಟಿ ತಮನ್ನಾ ಜೊತೆ ಡ್ಯಾನ್ಸ್ ಮಾಡಿದ್ದಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. Mahashivaratri ಯ ಮಹಾದಿನವನ್ನ ಕೊಯಂಬತ್ತೂರಿನ ಈಶಾ ಫೌಂಡೇಶನ್ನಲ್ಲಿ ಕಳೆದಿರೋ ಐಶ್ವರ್ಯ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಇದ್ರ ಬಗ್ಗೆ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ರೋಮಾಂಚಕ ನೃತ್ಯಗಳಿಂದ ಪ್ರಶಾಂತ ಗುಂಪಿನ ಧ್ಯಾನಗಳ ತನಕ ಪ್ರತಿ ಕ್ಷಣವೂ ಲಕ್ಷಾಂತರ ಜನರನ್ನ ಎಚ್ಚರವಾಗಿಡೋದಕ್ಕೆ ಹಾಗೆ ಪ್ರಪಂಚದಾದ್ಯಂತ ಸಂಪರ್ಕದಲ್ಲಿರೋದಕ್ಕೆ ಇದು ಶಕ್ತಿಯನ್ನ ತುಂಬಿದೆ. ಜೊತೆಗೆ ನಮ್ಮ ಹಿಂದೆ ಲಿಂಗ ಅಥವಾ ರಾಷ್ಟ್ರೀಯತೆಯ ಹೊರತಾಗಿಯೂ ನಾವು ಆಚರಿಸಲು ಒಟ್ಟುಗೂಡಿದ್ದೇವೆ. ಐಶ್ವರ್ಯ Sadguru ಜೊತೆ ಮಾತುಕತೆ ನಡೆಸ್ತಾ ಇರೋದನ್ನ ಕೂಡ ನೋಡಬಹುದು. ಹಾಗೆ ನಟಿ ತಮನ್ನಾ ಭಾಟಿಯ ಜೊತೆ ಐಶ್ವರ್ಯ ಡ್ಯಾನ್ಸ್ ಮಾಡ್ತಾ ಇರೋ ವಿಡಿಯೋ. ನಟಿ ಹಾಗೂ ಐಶ್ವರ್ಯ ಇಬ್ಬರು ರೆಡ್ ಕಲರ್ ಡ್ರೆಸ್ ಹಾಕೊಂಡು ಕೋಯಿ ಕಹೆ ಕೆಹತಾ ರಹೆ ಹಾಡನ್ನ ಜೋರಾಗಿ ಹೇಳ್ತಾ ಡ್ಯಾನ್ಸ್ ಮಾಡ್ತಿದ್ದಾರೆ.